Hello all, welcome back to Halli Meshtru English YouTube channel. ಇವತ್ತಿನ ಒಂದು ಕ್ಲಾಸಲ್ಲಿ ಈ ಬೇಸಿಕ್ ಅಂದರೆ ಜೀರೋದಿಂದ ಹಿಡಿದು ನಾವು ಅಡ್ವಾನ್ಸ್ ಲೆವೆಲ್ವರೆಗೂ ಪಾಸಿಟಿವ್ ಸೆಂಟೆನ್ಸ್, ನೆಗೆಟಿವ್ ಸೆಂಟೆನ್ಸ್ ಮತ್ತು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು ಅನ್ನೋದನ್ನ ಒಂದು ಸಣ್ಣ ಒಂದು ಸ್ಟ್ರಕ್ಚರ್ ಮುಖಾಂತರ ಒಂದು ಇಡೀ ಒಂದು ಎಲ್ಲವುಗಳನ್ನ ಒಂದೇ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇದಕ್ಕೆ ಯಾವುದಕ್ಕೂ ಕೂಡ ಏನಂತಂತಂದ್ರೆ ವರ್ಬ್ ಫಾರ್ಮ್ ನೆಸೆಸಿಟಿ ಇಲ್ಲ. ಈ ಹಿಂದೆನೆ ಹಲವಾರು ಮೂರ್ನಾಲ್ಕು ದಿನದಿಂದ ಅದೇ ತರನು ವಿಡಿಯೋ ಮಾಡ್ತಾ ಬಂದಿದ್ದೀನಿ. ಅವು ಎಲ್ಲವುಗಳನ್ನು ಒಂದೇ ವಿಡಿಯೋದಲ್ಲಿ ನೋಡ್ಬಿಡೋಣ. ಸೊ ಈ ವಿಡಿಯೋವನ್ನು ಎಂಡ್ ವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ, so that you can understand better. ಅಂದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಯಾರು ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you and let's get into the class. ನಾನು ಒಂದೊಂದಾಗಿ ಬಾಕ್ಸ್ ಅಲ್ಲಿ ಬರ್ದಿದ್ದೀನಿ, ಬಹಳ ಇಲ್ಲ, ಒಂದರಿಂದ ಎರಡು ಸೆಂಟೆನ್ಸ್ ಅನ್ನು ಮಾತ್ರ ತಗೊಂಡಿದ್ದೀನಿ. ಯಾಕಂದ್ರೆ ಇದ್ರ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಹಲವಾರು ವಿಡಿಯೋಗಳನ್ನು ಇನ್ ಡೀಟೇಲ್ ಆಗಿ ನಾನು ಮಾಡಿದ್ದೇನೆ. ನೆಕ್ಸ್ಟ್ ನೋಡಿ, ಆಮ್ ಅನ್ನೋದು ಪಾಸಿಟಿವ್ ಸೆಂಟೆನ್ಸ್ ಒಂದು ಹೆಲ್ಪಿಂಗ್ ವರ್ಬ್, ಆಮ್ not ಅನ್ನೋದು negative sentence, was positive sentence, wasn't negative sentence ಅಲ್ಲಿ ಬಳಸ್ತೇವೆ. Is, isn't, is ಅನ್ನೋದು ಪಾಸಿಟಿವ್ ಅಲ್ಲಿ ಬಳಸ್ತೇವೆ, ಇಸಂಟ್ ಅನ್ನೋದನ್ನ ನೆಗೆಟಿವ್ ಅಲ್ಲಿ ಬಳಸ್ತೇವೆ. Are, aren't, were, weren't, have, haven't, hasn't ಮತ್ತು ಹ್ಯಾಡಂಟ್ ಬಗ್ಗೆನೂ ಕೂಡ ಹೇಳ್ತೇನೆ. ಇಲ್ಲಿ ಸ್ಪೇಸ್ ಇಲ್ಲ, ಅದಕ್ಕೋಸ್ಕರ ಬರೆದಿಲ್ಲ. ಸೊ ಇವುಗಳ ಬಗ್ಗೆ ಒಂದೊಂದಾಗಿ ನಾವೇನ್ ಮಾಡೋಣ ಅಂತಂದ್ರೆ ಈಗ ಒಂದೊಂದಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಇಲ್ಲಿ ನೋಡಿ, ಆಮ್, is, R ಇವುಗಳು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬಳಸಲಿಕ್ಕೆ ನಾವು ಉಪಯೋಗವನ್ನ ಮಾಡ್ತೇವೆ. ಯಾವುಗಳನ್ನ? ಆಮ್, is, R. Am ಅನ್ನ ಐ ಜೊತೆಗೆ ಮಾತ್ರ ಬಳಸ್ತೇವೆ, ಈಸ್ ಅನ್ನ ಹಿ, ಶಿ, ಇಟ್ಗಳ ಜೊತೆಗೆ ಬಳಸ್ತೇವೆ, ವಾಸ್ ಅನ್ನು ಕೂಡ ಪಾಸ್ಟ್ ಟೆನ್ಸ್ ಅಲ್ಲಿ ಬಳಸ್ತೇವೆ, ಆರ್ ಅನ್ನ ವಿ, they, you ಜೊತೆಗೆ ಪ್ರೆಸೆಂಟ್ ಅಲ್ಲಿ ಬಳಸ್ತೇವೆ, ವರ್ ಪ್ಲಸ್ ವರಂಟ್ ಅನ್ನ ಪ್ಲೂರಲ್ ಇದ್ದಾಗ ಪಾಸ್ಟ್ ಟೆನ್ಸ್ ಅಲ್ಲಿ ನಾವು ಬಳಸ್ತೇವೆ, ಹ್ಯಾವ್ ಅನ್ನ I, V, you, ದೇಗಳ ಜೊತೆಗೆ ಬಳಸ್ತೇವೆ, ಹ್ಯಾವಂಟ್ ಕೂಡ ಸೇಮ್. ಸೊ ಈಗ ಒಂದೊಂದಾಗಿ ನೋಡೋಣ ಇದರ ಅರ್ಥ ಏನಾಗುತ್ತೆ ಅಂತ. ನೆಕ್ಸ್ಟ್ ನೋಡೋಣ, I am a student. ನಾನು ಈಗಾಗಲೇ ಹೇಳಿದ್ದೇನೆ, ಆಮ್ ಅನ್ನ ಯಾವಾಗ ಬಳಸ್ತೇವೆ ಅಂತಂದ್ರೆ ಇಲ್ಲಿ ಯಾವುದೇ ಒಂದು ವರ್ಬ್ ಇಲ್ಲ, ಯಾವುದೇ ಒಂದು ಕ್ರಿಯಾಪದ ಇಲ್ಲದೆ ನಾವು ವಾಕ್ಯವನ್ನು ಕೂಡ ಮಾಡಬಹುದು ಅಂತ ನಾನು ಈಗ ಆಲ್ರೆಡಿ ಹೇಳಿದ್ದೇನೆ. ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಕ್ಲಾಸ್ ಕೂಡ ಮಾಡಿದ್ದೇನೆ. ನಾನು ಒಂದು ಯಾವುದೇ ಒಂದು ವೃತ್ತಿ ಯಾವುದೇ ಒಂದು ವ್ಯಕ್ತಿ ಯಾವ ಕೆಲಸವನ್ನ ಮಾಡ್ತಾ ಇದ್ದಾನೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ, ಪ್ರೆಸೆಂಟ್ ಅಲ್ಲಿ ಹೇಳಲಿಕ್ಕೆ ಆಮ್ ಅನ್ನ ಬಳಸಿ ನಾವು ಹೇಳ್ತೇವೆ. ಈಗ ನೋಡಿ, I am a student, ನಾನೊಬ್ಬ ವಿದ್ಯಾರ್ಥಿ ಇದೇನೆ. ಈಗ ಪ್ರೆಸೆಂಟ್ ಅನ್ನು ಹೇಳ್ತೇವೆ ನಾವು, ನಾನೊಬ್ಬ ಸ್ಟೂಡೆಂಟ್ ಇದ್ದೇನೆ ಅಂತ. ಅಂದ್ರೆ ನನ್ನ ಕೆಲಸ ಏನು? ಓದೋದು, ಸ್ಟೂಡೆಂಟ್. ಈಗ ನೆಗೆಟಿವ್ ಅಲ್ಲಿ ಹೇಗೆ ಹೇಳೋದು? I am not a student, ನಾನೊಬ್ಬ ವಿದ್ಯಾರ್ಥಿ ಅಲ್ಲ. I am not a student. Are you a student? No, I am not a student. ನೋಡಿ, ಇಲ್ಲಿ ಪ್ರಶ್ನೆಯನ್ನು ಮಾಡಬೇಕಾದ್ರೆ ಈ ಆಮ್ ಅನ್ನೋದು ಮೊದಲಿಗೆ ನಾವು ತಗೊಂಡು ಬರ್ಬೇಕು. ಇದು ನೆಗೆಟಿವ್ ಸೆಂಟೆನ್ಸ್ ಆಯ್ತು. ಇನ್ನ ಇಂಟ್ರಾಗೇಟಿವ್ ಕ್ವಶನ್ ಅನ್ನು ಹೇಗೆ ಮಾಡೋದು ಇಂಗ್ಲಿಷ್ ಅಲ್ಲಿ ಅನ್ನೋದನ್ನ ನೋಡಿ. Am I a student? ನಾನು ವಿದ್ಯಾರ್ಥಿ ಇದೇನಾ? Am I a student? Am ಅನ್ನೋದು ಒಂದು ಹೆಲ್ಪಿಂಗ್ ವರ್ಬ್ ಅಂತ ನಾವು ಕೇಳ್ತೀವಿ. ಇದು ಮೊದಲನೇದಾಗಿ ಆಮ್ ಬಗ್ಗೆ ನಾವು ಹೇಳ್ತಿದ್ದೀವಿ. I am a soldier. I am not a soldier. Am I a soldier? ಈ ರೀತಿ ನೀವೇ ಕೂಡ ಪ್ರಶ್ನೆ ಮಾಡ್ಕೊಳ್ತಾ, ಇದೇ ರೀತಿ ನೀವೇ ಕ್ವಶನ್ ಫ್ರೇಮ್ ಮಾಡ್ತಾ ಮನೆಯಲ್ಲಿ ಹೋಗಿ ನೀವು ಕೂಡ ಇಂಗ್ಲಿಷ್ ನ ಸರಳವಾಗಿ ಕಲಿಬಹುದು. ನೆಕ್ಸ್ಟ್ ಮೂವ್ ಫಾರ್ is ಮತ್ತು ಇಸಂಟ್ ಅನ್ನ ಹೇಗೆ ಬಳಸೋದು? ಈಸ್ ಅಂದ್ರೆ ಇದ್ದಾನೆ ಅಥವಾ ಇದ್ದಾಳೆ ಅಥವಾ ಇದೆ, ಇವುದಕ್ಕೆ ಬಳಸಿ ನಾವು ಹೇಳ್ತೇವೆ. ನೋಡಿ, He is a doctor, ಅವನೊಬ್ಬ ವೈದ್ಯನು ಇರುವನು. ಅಂದ್ರೆ ಈಗ ಪ್ರೆಸೆಂಟ್ ಅಲ್ಲಿ ಅವನೊಬ್ಬ ಡಾಕ್ಟರ್ ಇದ್ದಾನೆ ಅಂತ ಅರ್ಥ. ಇಲ್ಲಿ ಯಾವುದು ವರ್ಬ್ ಇಲ್ಲ, ಅವನ ಒಂದು ವೃತ್ತಿ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಅಥವಾ ಅಡ್ಜೆಕ್ಟಿವ್ ಕೂಡ ನಾವು ಬಳಸಿ ನಾವು ಹೇಳ್ಬೋದು. He isn't a doctor. Is plus not, ಇದರ ಒಂದು ನೆಗೆಟಿವ್ ಶಾರ್ಟ್ ಫಾರ್ಮ್ ಏನಾಗುತ್ತೆ? ಇಸಂಟ್ ಅಂತ ನಾವು ಹೇಳ್ಬೇಕು, is not ಅಂತ ಹೇಳಂಗಿಲ್ಲ. He isn't a doctor, ಅವನು ವೈದ್ಯನಲ್ಲ. ಇದನ್ನ ಪ್ರಶ್ನೆ ಹೇಗ್ ಮಾಡೋದು? ಮತ್ತೆ ಈಸ್ ಒಂದು ಹೆಲ್ಪಿಂಗ್ ವರ್ಬ್ ಅನ್ನ ಮೊದಲಿಗೆ ತಗೊಂಡು ಬಂದು ಆಮೇಲೆ ಸಬ್ಜೆಕ್ಟ್ ಅನ್ನ ನಾವು ಬಳಸಬೇಕು. Is he a doctor? ನೋಡಿ, ನಮ್ಮ ಟೋನು ಕೂಡ ಚೇಂಜ್ ಆಗುತ್ತೆ. ಏನಂತಂದ್ರೆ ಪ್ರಶ್ನೆ ಮಾಡುವಾಗ ನಮ್ದು ಒಂದು ವಾಯ್ಸ್ ಮಾಡ್ಯುಲೇಷನ್ ಆಗಿರ್ಲಿ, ಅದು ಕೂಡ ಚೇಂಜ್ ಆಗುತ್ತೆ. Is he a doctor? ಅವನೊಬ್ಬ ವೈದ್ಯನಿದಾನ. ಅವನು ಅಂತ ಬಂದ್ರೆ ಹಿ ಅಂತ ಬಳಸಬೇಕು. ಇಲ್ಲಿ ನೋಡಿ, ಅಡ್ಜೆಕ್ಟಿವ್ ಅನ್ನ ಬಳಸಿದೆ ನಾನು. She is clever, ಅವಳು ತುಂಬಾ ಜಾಣಳಿದ್ದಾಳೆ. She isn't clever, ಅವಳು ಜಾಣಳಲ್ಲ. Is she clever? ಅವಳು ಜಾಣಳಿದ್ದಾಳ? Is she clever? Is she good? Is she doctor? Is she an engineer? ಈ ರೀತಿ ಪ್ರಶ್ನೆ ಮಾಡ್ಕೊಳ್ತಾ ಹೋಗುದು. ಓಕೆ, ನೆಕ್ಸ್ಟ್ ಬರೋಣ. ಈ ವಾಸ್ ಮತ್ತು ವಾಸಂಟ್ ಅನ್ನ ಹೇಗೆ ಬಳಸೋದು? I was on leave, ನಾನು ರಜೆ ಮೇಲಿದ್ದೆ. ನಾವು ಯಾವ್ದಾದ್ರು ಆಫೀಸ್ ಹೇಳ್ತಿರ್ತೇವೆ, where you did? I was on leave for the office. ನಾನು ನಿನ್ನೆ ಆಫೀಸ್ಗೆ ರಜೆ ಮೇಲಿದ್ದೆ. ವಾಸ್ ಅಂದ್ರೆ ಇದು ಪಾಸ್ಟ್ ಅಲ್ಲಿ ಬಳಸಲಿಕ್ಕೆ ಹೇಳ್ತೀವಿ. ಎಲ್ಲಿ ಏನಾಗಿದ್ದೆ? ನಾನು ರಜೆ ಮೇಲಿದ್ದೆ ಅಂತ ಹೇಳಿ I was on leave.
I wasn't on leave, ನಾನು ರಜೆ ಮೇಲೆ ಇದ್ದಿರ್ಲಿಲ್ಲ. I wasn't on leave negative ಅಲ್ಲಿ ಹೇಳ್ತೇವೆ. Was I on leave? ನಾನು ರಜೆ ಮೇಲೆ ಇದ್ನ? Was I on leave that day? ಆ ದಿನ ನಾನು ರಜೆ ಮೇಲೆ ಇದ್ನ? Was I absent to the school? ನಾನು ಶಾಲೆಗೆ ಅಬ್ಸೆಂಟ್ ಇದ್ನ? ಈ ರೀತಿ ಪ್ರಶ್ನೆಯನ್ನ ಮಾಡೋದು. ಇದನ್ನೇ ನೋಡಿ, ಯಾವುದು ಅಡ್ಜೆಕ್ಟಿವ್ ಅನ್ನ ಬಳಸಿ ಹೇಳೋದು. She was dull, ಅವಳು ಯಾಕೋ ಸಪ್ಪಗಿದ್ದಾಳೆ, ಸಪ್ಪಗಿದ್ದಳು ಪಾಸ್ಟ್ ಅಲ್ಲಿ ಹೇಳಿಕೆ. She wasn't dull, ಅವಳು ಸಪ್ಪಗಿರ್ಲಿಲ್ಲ. Was she dull? ಅವಳು ಸಪ್ಪಗಿದ್ಲ ನೀನು ನೋಡಿದಾಗ? ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಲ್ಲ, ಇಲ್ಲಿ ನೋಡಿ ಪ್ರಶ್ನಾರ್ಥಕ ಚಿಹ್ನೆ ಕೂಡ ಇದೆ. ನೆಕ್ಸ್ಟ್ ಬನ್ನಿ, ಆರ್ ಮತ್ತು ಆರೆಂಟ್ ಅನ್ನ ಹೇಗೆ ಬಳಸೋದು. ಆರ್ ಅನ್ನೋದು ಪ್ಲೂರಲ್ ಇದ್ದಾಗ ಬಳಸ್ತೀವಿ ನಾವು ಹೇಳ್ತೇವೆ ಅವಾಗ ಪ್ರೆಸೆಂಟ್ ಅಲ್ಲಿ. They are culprits, ಅವರು ಅಪರಾಧಿಗಳು ಇದ್ದಾರೆ, ಅವರು ಅಪರಾಧಿಗಳಿದ್ದಾರೆ, ಏನಿದ್ದಾರೆ ಅಪರಾಧಿಗಳವರು ಅಂತ ಹೇಳ್ತೇವೆ. They aren't culprits, ಅವರು ಅಪರಾಧಿಗಳು ಅಲ್ಲ. ಆರ್ not ಅಂತ ಹೇಳಂಗಿಲ್ಲ, ಆರೆಂಟ್ ಅಂತ ನಾವು ಶಾರ್ಟ್ ಫಾರ್ಮ್ ಆಗಿ ನಾವು ಇದೇ ರೀತಿಯಾಗಿ ಬಳಸಬೇಕು. Are they culprits? ಅವರು ಅಪರಾಧಿಗಳ? ಅವರು ಅಂತ ಬಂದ್ರೆ ದೇ ಬರಬೇಕು. ನೆಕ್ಸ್ಟ್ ನೋಡಿ, we are employees, ನಾವು ಕೆಲಸಗಾರರಿದ್ದೇವೆ. We aren't employees, ನಾವು ಕೆಲಸಗಾರರು ಅಲ್ಲ. ನಾನಿಲ್ಲಿ ಶಾರ್ಟ್ ಆಗಿ ಹೇಳ್ತಾ ಹೋಗ್ತಾ ಇದ್ದೇನೆ, ಯಾಕಂದ್ರೆ ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಕೂಡ ಮಾಡಿದ್ದೇನೆ ನಾನು. Are we employees? ನಾವು ಉದ್ಯೋಗಸ್ಥರ, ನಾವು ಕೆಲಸ ಮಾಡುವವರ ಅಂತ ಕೇಳ್ತಾ ಇದ್ದೇವೆ. ನೆಕ್ಸ್ಟ್ ನೋಡೋಣ, ವರ್ ಮತ್ತು ವರಂಟ್ ಅನ್ನ ಹೇಗೆ ಬಳಸೋದು. ಇದು ಕೂಡ ಪಾಸ್ಟ್ ಅಲ್ಲಿ ಬಳಸ್ತಕ್ಕಂತ ಒಂದು ಪ್ಲೂರಲ್ ಜೊತೆಗೆ ಬಳಸ್ತಕ್ಕಂತ ಒಂದು helping verb. They were innocent people, ಅವರು ಮುಗ್ಧ ಜನರಾಗಿದ್ರು. ಆಗಿದ್ರು ಅಂದ್ರೆ ಈ ಹಿಂದೆ ಅವ್ರು ಇದ್ರು, ಅವ್ರ ಬಗ್ಗೆ ಹಿಂದೆ ಹೇಳ್ತಿದ್ವಿ ನಾವು, ಆದ್ರೆ ಈಗ ಅಲ್ಲ ಅಂತ ಹೇಳ್ತಿದ್ದೀವಿ. They weren't innocent people, ಅವರು ಮುಗ್ಧ ಜನ ಆಗಿರ್ಲಿಲ್ಲ ಈ ಹಿಂದೆ. Were they innocent people? ಅವರು ಮುಗ್ಧ ಜನರು ಆಗಿದ್ರ ಈ ಹಿಂದೆ? Were they innocent people? ನೋಡಿ, ಈ ರೀತಿ ಪಾಸಿಟಿವ್ ಸೆಂಟೆನ್ಸ್, ನೆಗೆಟಿವ್ ಸೆಂಟೆನ್ಸ್ ಮತ್ತು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ನೀವೇ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಒಂದು ನೋಟ್ಸ್ ಇಟ್ಕೊಂಡು ನೀವು ಯಾಕೆ ಇಂಗ್ಲಿಷ್ ಅನ್ನು ಬರೋದಿಲ್ಲ ಅನ್ನೋದನ್ನ ನೋಡೋಣ. ಖಂಡಿತವಾಗಿ ನೀವು ಕೂಡ ಇಂಗ್ಲಿಷ್ನ ಕಲಿತೇ ಕಲಿತೀರಾ. ಇಷ್ಟು ಕಲಿತ್ರೆ ಸಾಕು, ನಾವು ಮೋರ್ ದ್ಯಾನ್ 50% ನಾವು ಇಂಗ್ಲಿಷ್ ಅನ್ನ ಕಲಿತ ಹಾಗೆಯೇ.
ನೆಕ್ಸ್ಟ್ ಬರೋಣ, ಹ್ಯಾವ್ ಮತ್ತು ಹ್ಯಾವಂಟ್. Have ಅನ್ನು ಯಾವಾಗ ಬಳಸ್ತೇವೆ? ನಮ್ಮ ಹತ್ರ ಏನ್ ಇದೆ ಅಂತ ಹೇಳಲಿಕ್ಕೆ ನಾವು ಪ್ರೆಸೆಂಟ್ ಅಲ್ಲಿ ಹ್ಯಾವ್ ಅನ್ನು ನಾವು ಬಳಸ್ತೇವೆ, I, V, U, ದೇಗಳ ಜೊತೆಗೆ. ನಾನಿಲ್ಲಿ ಐ ಎಷ್ಟೇ ತಗೊಂಡಿದ್ದೆ, ಯಾಕಂದ್ರೆ ಸ್ಪೇಸ್ is not there, ಜಾಗ ಇಲ್ಲ. So that I have money, ನನ್ನ ಹತ್ರ ದುಡ್ಡು ಇದೆ. ನೋಡಿ, ಏನಿದೆ ಅಂತ ಹೇಳಲಿಕ್ಕೆ ನಾವು ವಸ್ತು ಇರ್ಲಿ ಯಾವುದೇ ಇರ್ಲಿ ಅದನ್ನ ಹೇಳಲಿಕ್ಕೆ ನಾವು ಹ್ಯಾವ್ ಅನ್ನು ಬಳಸಿ ನಾವು ಹೇಳ್ತೇವೆ. I have money, ನನ್ನ ಹತ್ರ ದುಡ್ಡು ಇದೆ. ಬಟ್ ಇಲ್ಲಿ ಒಂದು ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ಇಲ್ಲಿ I haven't ಅಂತ ಹೇಳಂಗಿಲ್ಲ. I, V, U, ದೇಗಳ ಜೊತೆಗೆ ಡೂ ಬರುತ್ತೆ ನೆಗೆಟಿವ್ ಅಲ್ಲಿ. He, she, it ಬಂದಾಗ ಡಸಂಟ್ ಅಂತ ಬರುತ್ತೆ. I do not have money ಅಂತ ಹೇಳ್ಬೇಕು, I haven't money ಅನ್ನೋ ಹಾಗಿಲ್ಲ. I do not have money ಅಂತ ನಾವು ಹೇಳ್ಬೇಕು. ಅಂದ್ರೆ ನನ್ನ ಹತ್ರ ದುಡ್ಡು ಇಲ್ಲ. ಯಾಕಂದ್ರೆ ಇದಕ್ಕೊಂದು ಬೇಸ್ ಫಾರ್ಮ್ ಆಗಿರ್ತಕ್ಕಂಥ ಇನ್ನೊಂದು ಏನ್ ಬರ್ಬೇಕು ನಮ್ಗೆ, ಏನ್ ಬರ್ಬೇಕು? ಹೆಲ್ಪಿಂಗ್ ವರ್ಬ್ ಬರ್ಬೇಕು. ಅಂದಾಗ ಆ ಸೆಂಟೆನ್ಸ್ ಏನಾಗುತ್ತೆ, ಫಾರ್ಮೇಶನ್ ಕರೆಕ್ಟ್ ಆಗುತ್ತೆ. I haven't money ಅಂತ ಹೇಳೋದಿಲ್ಲ, I don't have money ಅಂತ ಹೇಳಿದ್ರೆ ಸಾಕು. Do I have money, ನನ್ನ ಹತ್ರ ದುಡ್ಡು ಇದೆಯಾ ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ ನಾವು. ಈಗ ಹ್ಯಾಸ್ ಮತ್ತು ಹ್ಯಾಡ್ ಬಗ್ಗೆ ಹೇಗೆ ಅನ್ನೋದನ್ನ ನಾವು ಕೂಡ ನೋಡೋಣ. ಇಲ್ಲಿ ನೋಡಿ, ಹ್ಯಾಸ್ ಮತ್ತು ಹ್ಯಾಸಂಟ್, ಹ್ಯಾಡ್ ಮತ್ತು ಹ್ಯಾಡಂಟ್. ಹ್ಯಾಸ್ ಮತ್ತು ಹ್ಯಾವ್ ಅನ್ನ ನಾವು ಪ್ರೆಸೆಂಟ್ ಅಲ್ಲಿ ನಾವು ನಮ್ಮ ಹತ್ರ ಏನಿದೆ ಅಂತ ಹೇಳಿಕ್ಕೆ ಬಳಸ್ತೀವಿ. ಅದೇ ರೀತಿ ಹ್ಯಾಡ್ ಮತ್ತು ಹ್ಯಾಡಂಟ್ ಅನ್ನ ನಮ್ಮ ಹತ್ರ ಈ ಹಿಂದೆ ಇತ್ತು ಅಂತ ಹೇಳಿಕ್ಕೆ ನಾವು ಬಳಸ್ತೇವೆ. ಈಗ ನೋಡಿ, ಹ್ಯಾಸ್ ಅನ್ನ ಎಲ್ಲಿ ಬಳಸ್ತೇವೆ? ಹಿ, ಶಿ, ಇಟ್ಗಳ ಜೊತೆಗೆ ಮಾತ್ರ ನಾವು ಬಳಸ್ತೇವೆ. ನೋಡಿ, he has money ಅಂದ್ರೆ ನೋಡಿ, ಅವರ ಹತ್ತಿರ ದುಡ್ಡು ಇದೆ ಅಂತ ಅರ್ಥ. He has money ಅಂತಂದ್ರೆ ಅವನ ಹತ್ರ ಸ್ವಲ್ಪ ದುಡ್ಡಿದೆ. He has a wallet, ಅವನ ಹತ್ರ ಪರ್ಸ್ ಇದೆ. He has a wallet. She has a wallet. She has money ಅಂದ್ರೆ ಅವಳ ಹತ್ರ ದುಡ್ಡಿದೆ, ಅವನ ಹತ್ರ ದುಡ್ಡಿದೆ ಅಂತ ಅರ್ಥ. It has a long hair, ಅದರ ಹತ್ತಿರ ಉದ್ದವಾದ ಕೂದಲಿದೆ ಅದಕ್ಕೆ ಅಂತ ಅರ್ಥ. ಇದನ್ನ ನೆಗೆಟಿವ್ ಅಲ್ಲಿ ಹೇಗೆ ಬಳಸೋದು ಒಂದು ತಿಳ್ಕೊಳ್ಳಿ. ಹಿ ಏನ್ ಬರ್ಬೇಕು?
Doesn't have money. ನೋಡಿ, ಒಂದು ಅಬ್ಸರ್ವ್ ಮಾಡಿ, he she it ಬಂದಾಗ ಇಲ್ಲಿ ಹ್ಯಾವ್ ಮತ್ತು ಹ್ಯಾಸ್ ಅನ್ನು ಬಳಸುವಾಗ he she it ಬಂದಾಗ ಡಸಂಟ್ ಅಂತ ಬಳಸಬೇಕು. ನೆಕ್ಸ್ಟ್ ಮತ್ತೆ ಇಲ್ಲಿ ಹ್ಯಾವ್ ಬರಬೇಕು, ಹ್ಯಾಸ್ ಬರೋ ಹಾಗಿಲ್ಲ, ಇಲ್ಲಿ ಇದನ್ನು ಬರೋ ಹಾಗಿಲ್ಲ. That becomes wrong. ಇದನ್ನ ಸ್ವಲ್ಪ ಕೇರ್ಫುಲ್ ಆಗಿ ನಾವು ಬಳಸಬೇಕು. He doesn't have money. ಇದನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ಮತ್ತೆ ಬರಬೇಕು, ಮತ್ತೆ ಇದ್ರದ್ದು ನೆಗೆಟಿವ್ ಇರ್ತಲ್ಲ ಅದನ್ನ ತೆಗೆದು ಡಸ್ ಅಂತ ಬಳಸಬೇಕು. Does he have money? Does he have money? ಅವನ ಹತ್ರ ದುಡ್ಡು ಇದೆಯಾ? Does he have money? ಅವನ ಹತ್ರ ದುಡ್ಡು ಇದೆಯಾ? ನೆಕ್ಸ್ಟ್ ನೋಡಿ, she has a wallet. ಅವಳ ಹತ್ರ ಪರ್ಸ್ ಇದೆ. She has a wallet. ಇದನ್ನ ನೆಗೆಟಿವ್ ಹೇಗೆ ಮಾಡೋದು? She doesn't have a wallet. ಅವಳ ಹತ್ರ ಪರ್ಸ್ ಇಲ್ಲ. She doesn't have a wallet. ಅಲ್ಲಿ ಡೂ ಅಂತ ಬಳಸಿದ್ವಿ, ಇಲ್ಲಿ ಡಸಂಟ್ ಅಂತ ಬಳಸ್ತೀವಿ. ಅವಾಗ he she ಇಟ್ಗಳು ಬಂದಾಗ, ಇಲ್ಲಿ ಹ್ಯಾಸ್ ಮತ್ತಿದ್ದಾಗ ಇದನ್ನೇನೆ ಕ್ವಶನ್ ಮಾಡೋದು ಹೇಗೆ? Does she have a wallet? Does she have a wallet? ಅವಳ ಹತ್ರ ಪರ್ಸ್ ಇದೆಯಾ ಅಂತ ನಾವು ಇವೆರಡು ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿ ನಾವು ಬಳಸಿದ್ರೆ ನಾವು ಇನ್ನೂ ಕೂಡ ಉತ್ತಮವಾಗಿ ಏನಂತಂದ್ರೆ ಈ ಒಂದು ಆ ಸ್ಪೋಕನ್ ಅಥವಾ ಈ ಗ್ರಾಮಟಿಕಲ್ ಒಂದು ಟರ್ಮ್ಸ್ ಅನ್ನ ಈಸಿಯಾಗಿ ನಾವು ಕೂಡ ಕಲಿಬಹುದು. ನೆಕ್ಸ್ಟ್ ಬರೀ ಹ್ಯಾಡ್ ಮತ್ತು ಹ್ಯಾಡೆಂಟ್ ಅನ್ನ ಹೇಗೆ ಬಳಸೋದು. ಹ್ಯಾಡ್ ಅಂದ್ರೇನು? ನನ್ನ ಹತ್ರ ಈ ಹಿಂದೆ ಆ ವಸ್ತು ಇತ್ತು ಅಂತ ಹೇಳಲಿಕ್ಕೆ ಪಾಸ್ಟ್ ಅಲ್ಲಿ ಹ್ಯಾಡ್ ಅನ್ನ ಬಳಸ್ತೇವೆ, ನೆಗೆಟಿವ್ ಅಲ್ಲಿ ಹ್ಯಾಡೆಂಟ್ ಅಂತ ನಾವು ಬಳಸ್ತೇವೆ. ನೋಡಿ, ಎಲ್ಲ ಒಂದು ಪ್ರೊನೌನ್ಗಳ ಜೊತೆಗೆ ನಾವು ಏನ್ ಬಳಸ್ತೇವೆ? ಹ್ಯಾಡ್ ಅನ್ನ ಬಳಸ್ತೇವೆ. ಇಲ್ಲಿ ಯಾವುದು ಕೂಡ ಚೇಂಜ್ ಆಗುದಿಲ್ಲ. They, he, she, it. I had a gold ring. ನನ್ನ ಹತ್ತಿರ ಬಂಗಾರದ ಒಂದು ಉಂಗುರ ಇತ್ತು, ಈ ಹಿಂದೆ ಇತ್ತು, ಈಗ ಇಲ್ಲ ಅಂತ ಹೇಳಿಕೆ ಹ್ಯಾಡ್ ಅಂತ ಬಳಸ್ತೇವೆ. ನೋಡಿ, ಹ್ಯಾಡ್ ಅನ್ನೋದನ್ನ ಪಾಸ್ಟ್ ಅಲ್ಲಿ ನಾವು ಹೇಳಿಕೆ ಬಳಸ್ತೇವೆ. ಅದರ ಅರ್ಥ ಇತ್ತು. ಹ್ಯಾಸ್ ಅಂದ್ರೆ ಇದೆ, ಹ್ಯಾವ್ ಅಂದ್ರೂ ಕೂಡ ಇದೆ ಅಂತ ಅರ್ಥ. I had a gold ring. We had a bicycle.
ನಮ್ಮ ಹತ್ರ ಒಂದು ಬೈಸಿಕಲ್ ಇತ್ತು. You had a car. ನಿನ್ನ ಹತ್ರ ಒಂದು ಕಾರ್ ಇತ್ತಲ್ಲ, ನಿನ್ನ ಹತ್ರ ಒಂದು ಕಾರ್ ಇತ್ತು ಹೋದ ವರ್ಷ. You had a car last year. ಈ ರೀತಿ ನಾವು ಹೇಳ್ತೀವಿ. ಇದು ಯಾವುದು? ಪಾಸಿಟಿವ್ ಸೆಂಟೆನ್ಸ್ ಅಂತ ನಾವು ಹೇಳ್ತೇವೆ. ಇದನ್ನ ನೆಗೆಟಿವ್ ಹೇಗೆ ಮಾಡೋದು? I didn't have a gold ring. ಇಲ್ಲಿ ನೋಡಿ, ಡೂ ಮತ್ತು ಡಸ್ ಬಂದ್ರೆ ಇವು ಪ್ರೆಸೆಂಟ್ ಅಲ್ಲಿ ಬಳಸ್ತಕ್ಕಂಥ ಒಂದು ಹೆಲ್ಪಿಂಗ್ ವರ್ಬ್. ಯಾವಾಗ ಪ್ರಶ್ನೆಯನ್ನು ಮಾಡಿ ಇಲ್ಲಿ did plus not ಇದೇನಾಗುತ್ತೆ? ಡಿಂಟ್ ಅಂತ ಆಗುತ್ತೆ. ಈ ಹ್ಯಾಡ್ ಜೊತೆಗೆ ಏನ್ ಮಾಡ್ತೀವಿ? ನೆಗೆಟಿವ್ ಮಾಡ್ಬೇಕಾದ್ರೆ I hadn't a gold ring ಅಂತ ಹಂಗಿಲ್ಲ, I didn't have a gold ring ಅಂತ ಹೇಳ್ಬೇಕು. ಇದೇ ಕರೆಕ್ಟ್ ಫಾರ್ಮ್. I didn't ಅಂದ್ರೆ ನನ್ನ ಹತ್ರ ಇದ್ದಿರ್ಲಿಲ್ಲ ಅಂತ ನಾವು ಹೇಳ್ತೀವಿ. ಇದನ್ನ ಪ್ರಶ್ನೆ ಹೇಗೆ ಮಾಡೋದು? ಡಿಡ್ ಅನ್ನ ಬಳಸೋದು. Did I have a gold ring? ಪ್ರಶ್ನೆ ಆಗ್ತದೆ. ನನ್ನ ಹತ್ರ ಒಂದು ಬಂಗಾರದ ಉಂಗುರ ಇತ್ತ? ನೆಕ್ಸ್ಟ್ ತಗೊಳ್ಳೋಣ. She had a bicycle. ಅವಳ ಹತ್ರ ಒಂದು ಬೈಸಿಕಲ್ ಇತ್ತು ಅಂದ್ರೆ ಈ ಹಿಂದೆ ಇತ್ತು ಅಂತ ಅರ್ಥ. ಇದನ್ನ ಪ್ರಶ್ನೆ ಹೇಗೆ ಮಾಡೋದು? She didn't have a bicycle. ಅವಳ ಹತ್ರ ಒಂದು ಬೈಸಿಕಲ್ ಇದ್ದಿರ್ಲಿಲ್ಲ. She didn't have a bicycle. ಪ್ರಶ್ನೆ ಹೇಗೆ ಮಾಡೋದು? ಇದನ್ನ ಡಿಡ್ ಅನ್ನ ಮೊದಲಿಗೆ ತಗೊಳ್ಬೇಕು ನಾವು. Did she have a bicycle? ಪ್ರಶ್ನೆ ಅರ್ಥ ಪ್ರಶ್ನೆ. Did she have a bicycle ಅಂದ್ರೆ ಅವಳ ಹತ್ರ ಒಂದು ಬೈಸಿಕಲ್ ಇತ್ತ? ನೋಡಿ, ನಾವು auxiliary verb ಅನ್ನ ಕಂಪ್ಲೀಟ್ ಆಗಿ ನಾವು ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಅದರ ಬಗ್ಗೆ ತಿಳ್ಕೊಂಡ್ವಿ. ಕಂಪ್ಲೀಟ್ ಆಗಿರ್ತಕ್ಕಂಥ ಪಾಸಿಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು, am, is, are, was, were, have, has, had ಇವುಗಳ ಬಗ್ಗೆ ಪಾಸಿಟಿವ್ ಸೆಂಟೆನ್ಸ್ ಹೇಗೆ ಮಾಡೋದು ಅನ್ನೋದು ತಿಳ್ಕೊಂಡ್ವಿ. ಅದೇ ರೀತಿ am, is, are, was, were, have, has, had plus not ಸೇರಿಸಿ ನನ್ನ ಹತ್ರ ಇಲ್ಲ, ಅವನ್ ಅಲ್ಲ ಅಂತ ಹೇಳಲಿಕ್ಕೆ ನೆಗೆಟಿವ್ ಸೆಂಟೆನ್ಸ್ ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಂಡ್ವಿ. ಅದೇ ರೀತಿ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂದ್ರೆ ಆ ಒಂದು ಇದರಿಂದ ಪ್ರಶ್ನಾರ್ಥಕ ಒಂದು ವಾಕ್ಯವನ್ನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ನಾವು ತಿಳ್ಕೊಂಡ್ವಿ. ಇದರ ಬಗ್ಗೆ ಡಿಟೇಲ್ ಆಗಿ ಈ ಒಂದು 4 ದಿನಗಳಿಂದ ಏನಂತಂದ್ರೆ ಆ ಕಂಟಿನ್ಯೂಸ್ ಆಗಿ ಏನಂತಂದ್ರೆ ಅದ್ರ ಬಗ್ಗೆ ಸಪರೇಟ್ ಆಗಿ ಇನ್ ಡಿಟೇಲ್ ಆಗಿ ಅಲ್ಲಿ ನಾನು ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನು ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಂಡ್ವಿ. ಇದೇ ರೀತಿ ನಾಳೆ ಒಂದು ಸಂಚಿಕೆಯಲ್ಲಿ ಮತ್ತೆ ಯೂಸ್ಫುಲ್ ಆಗಿರ್ತಕ್ಕಂಥ ಸ್ಪೋಕನ್ ಇಂಗ್ಲಿಷ್ ಬಗ್ಗೆ ನಾವು ಕಾನ್ಸೆಪ್ಟ್ಗಳ ಜೊತೆಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ keep watching our videos and stay tuned. Thank you.